Hello everyone, welcome back to my channel Prakruthi Madesh vlogs. Friends, ಇವತ್ತು ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಾಸ್ಟ್ ವಿಡಿಯೋದಲ್ಲಿ ಐಟಮ್ಗಳು ಏನೇನು ಸಿಗುತ್ತೆ ಅಂತ ತೋರಿಸಿದೆ. ಇವಾಗ ಲಕ್ಷ್ಮಿಗೆ ನಿಮ್ಗೆ ಅಲಂಕಾರ ಮಾಡೋದಕ್ಕಿರ್ಬೋದು ಅಥವಾ ಅದ್ರ ಕಿರೀಟಗಳಿರ್ಬೋದು, ಅದಕ್ಕೆ ಬೇಕಾಗಿರುವಂತ ಸರಗಳಿರ್ಬೋದು, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ತುಂಬಾ ವೆರೈಟೀಸ್ ಇದೆ ಈ ವಿಡಿಯೋದಲ್ಲಿ, ಏನೇನಿದೆ ಅಂತ ತೋರಿಸ್ತಾ ಹೋಗ್ತೀನಿ, ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಿಮ್ಗೆ ದೇವ್ರಿಗೆ ಬೇಕಾಗಿರೋ ಹಾರಗಳಿರ್ಬೋದು ಅಥವಾ ಶಂಕು ಚಕ್ರಗಳಿರ್ಬೋದು, ಎಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ ನೋಡಿದ್ರೆ ಒಂದಕ್ಕಿಂತ ಒಂದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ನೀವೇನಾದ್ರು ಲಕ್ಷ್ಮಿಗೆ ಕಿರೀಟಗಳು ತಗೊಂತೀನಿ ಅಂದ್ರೂ ತುಂಬಾ ಚೆನ್ನಾಗಿದೆ. ಮತ್ತೆ ಇದನ್ನ ನೀವು ಕಾಯಿ ಕೂರಿಸ್ತೀನಿ, ಬರೀ ಕಳಸ ಇಟ್ಟು ಕಾಯಿ ಕೂರಿಸ್ತೀನಿ ಅನ್ನೋರು ಕಾಯಿಗೂ ಕೂಡ ಈ ರೀತಿ ಕಿರೀಟನ ಹಾಕಿದ್ರೆ ತುಂಬಾ ಒಳ್ಳೆ ಲುಕ್ ಕೊಡುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ. ನೋಡಿ, ಇಲ್ಲಿ ಬಂದು ನಿಮ್ಗೆ ಲಕ್ಷ್ಮಿಗೆ ನಿಮ್ಗೆ ಕೈ ಕಾಲು ಪಾದ ಹಸ್ತಗಳು ಸಿಗುತ್ತೆ. ಅದ್ರಲ್ಲಿ ನಿಮ್ಗೆ ತುಂಬಾ ಮೂರ್ ವೆರೈಟಿ ಸಿಗುತ್ತೆ. ಒಂದು ಸ್ಟೋನ್ ಅಲ್ಲಿ ಸಿಗುತ್ತೆ, ಮತ್ತೆ ಇನ್ನೊಂದು ಗೋಲ್ಡ್ ಅಲ್ಲಿ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೇನಾದ್ರೂ ನೀವು ಈ ತರ ಈ ತರ ಚಿಕ್ಕ ಚಿಕ್ಕದೆಲ್ಲ ತಗೊಂತೀವಿ ಅಂತಂದ್ರೆ ನನ್ನ ಕೈಯಲ್ಲೇ ಈ ರೀತಿ ಚಿಕ್ಕ ಚಿಕ್ಕ ತಗೊಂಡು ಕಾಯಿ ಇಡ್ತೀನಿ ಬರೀ ಅನ್ನೋರ್ಗೆ ಕಾಯಿ ಮೇಲೆ ಈ ತರ ಇಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಾಯಿಗೆ ಅರಿಶಿನ ಎಲ್ಲ ಹಾಕಿ ಇದನ್ನ ಹಾಕಿದ್ರೆ ತುಂಬಾ ಲಕ್ಷಣವಾಗಿ ಕಾಣುತ್ತೆ ನಿಮ್ಗೆ. ಫೇಸ್ ಏನು ಕೂರ್ಸಲ್ಲಪ್ಪ ನಮ್ಮ ಮನೇಲಿ ಅನ್ನೋರು ಈ ತರ ಕೂ ತಗೊಬೋದು. ಇಲ್ಲ ನಾವು ಫೇಸ್ ಕೂರಿಸ್ತೀವಿ ಅನ್ನೋರು ಕೂಡ ಈ ರೀತಿ ಸ್ಟೋನ್ ಅಲ್ಲಿ ಬರುತ್ತೆ ನೋಡಿ, ಆ ತರ ತಗೊಂಡ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದ್ರಲ್ಲಿ ನಿಮ್ಗೆ ಚಿಕ್ಕ ಸೈಜ್ ಇಂದ ಹಿಡಿದು ದೊಡ್ಡ ಸೈಜ್ ತನಕ ಎಲ್ಲಾ ಸೈಜಸ್ಸು ಅವೈಲೇಬಲ್ ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಬೋದು. ಇಲ್ಲ ನಿಮ್ಮ ಮನೇಲಿ ಹಸ್ತಪಾದಗಳಿದೆ ಅಂದ್ರೆ ಅದನ್ನೇ ತಕ್ಕಂತೆ ನೀವು ಇದನ್ನ ಬಂದು ಮ್ಯಾಚ್ ಮಾಡ್ಕೊಂಡು ಕೂಡ ತಗೊಂಡ್ ಹೋಗ್ಬೋದು. ಇದೆಲ್ಲ ನೋಡಿ ಹಾರಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನಿಮ್ಗೆ ದೇವ್ರಿಗೆ ಲೇಯರ್ ಬೈ ಲೇಯರ್ ಹಾಕ್ತೀನಿ ಲಕ್ಷ್ಮಿಗೆ ಅಂತಂದ್ರೂ ಚೆನ್ನಾಗಿದೆ. ಇಲ್ಲ ದೇವಸ್ಥಾನಗಳಿಗೂ ಕೂಡ ತಗೊಂಡೋಗ್ತಾರೆ ಇಲ್ಲಿಂದ. ಅಷ್ಟು ಆ, ಒಳ್ಳೆ ಕಲೆಕ್ಷನ್ಸ್ ಇದೆ, ಮತ್ತೆ ಅಷ್ಟೇ ಚೆನ್ನಾಗಿದೆ ಕ್ವಾಲಿಟಿನೂ ಕೂಡ, ಲುಕಿಂಗ್ ವೈಸು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಬಟ್ ಎದುರುಗಡೆಯಿಂದ ಅಂತೂ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ. ಈ ತರ ಏನಾದ್ರೂ ವರಮಹಾಲಕ್ಷ್ಮಿಗೆ ಹಾಕಿದ್ರೆ ನಿಮ್ ಲಕ್ಷ್ಮಿ ನಿಜವಾಗ್ಲೂ ಎದ್ದು ಬರೋ ತರ ಕಾಣಿಸುತ್ತೆ ಅಂತ ಹೇಳ್ತೀನಿ. ಇಲ್ಲ ಇಲ್ಲ, ಅದ್ ಬಿಡಿ ಇರಪ್ಪ.
ಇಲ್ಲಿ ನೋಡಿ, ನೀವು ಕಳಸಕ್ಕೆ ಏನಾದರೂ ಈ ತಿ ಈ ರೀತಿ ಹಾಕ್ತೀನಿ ಅಂತಂದ್ರೂ ಕೂಡ ಚೆನ್ನಾಗಿದೆ. ಆ ಥರ ಹಾಕ್ತೀನಿ, ತಿಲಕಗಳ ರೀತಿ ಹಾಕ್ತೀನಿ, ಇದೆಲ್ಲ ನಿಮಗೆ ಕಳಸಕ್ಕೆ ಹಾಕೊಬೋದು. ಚೆನ್ನಾಗಿದೆ ನೋಡಿ, ಕಳಸಕ್ಕೆ ಕಾಣಿಸ್ತಿದೆ ಅಂತ ಅನ್ಕೊಂತೀನಿ. ಮತ್ತೆ ಇವರಲ್ಲಿ ತಾಳಿನೂ ಕೂಡ ಸಿಗುತ್ತೆ, ದೊಡ್ಡ ದೊಡ್ಡ ತಾಳಿಗಳು, ಅದು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಇದೆಲ್ಲ ದೇವ್ರ ಕಿವಿಗೆ ಹಾಕೊಬೋದು ನೀವು, ಕಿವಿ ಓಲೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಮತ್ತು ಇದ್ರಲ್ಲಿ ನೋಡಿ ಹಸ್ತಪಾದಗಳು ತುಂಬ ದೊಡ್ಡದು ಬೇಕು ಅಂತಂದ್ರೂ ಸಿಗುತ್ತೆ ನಿಮಗೆ ಇದರಲ್ಲಿ. ಇಲ್ಲಿ ನಿಮಗೆ ಸ್ಟೋನಲ್ಲಿ ಇಷ್ಟ ಇಲ್ಲಪ್ಪ ನಮ್ಗಳಿಗೆ ಅಂತನ್ನೋರು, ಅಥವಾ ಸ್ಟೋನಲ್ಲಿ ಇದೆ ಬೇರೆ ಥರ ಹಾಕಬೇಕು ಅಂತಂದರೆ ಮುತ್ತಲು ಕೂಡ ಇದೆ. ತುಂಬ ಚೆನ್ನಾಗಿದೆ ಮುತ್ತಲ್ಲಿ ಇದು ಲುಕ್ಕಿಂಗ್ ವೈಸ್. ಅದು ಸ್ಟೋನ್ ವರ್ಕ್ ನೋಡ್ಬೋದು, ಸ್ಟೋನ್ ವರ್ಕು ಮುತ್ತಂದು ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂತಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ನಿಮಗೆ ಬಲ್ಕಾಗಿ ಈ ರೀತಿ ನವಿಲ್ಗರಿಗಳು ಬೇಕಪ್ಪ ನಮಗೆ, ವರಮಹಾಲಕ್ಷ್ಮಿಗೆ ಆ ಕಡೆ ಈ ಕಡೆ ಇಡ್ತಾರೆ ನವಿಲ್ಗರಿನ, ಆ ಥರ ಬೇಕು ಅಂದ್ರೂ ಕೂಡ ತೊಗೊಬೋದು. ಈಗ ಲಕ್ಷ್ಮಿಗೆ ಇಲ್ಲಿ ನಿಮಗೆ ಏನೇನು
ಇಡೋ ತಿಲಕದಿಂದ ಪ್ರತಿಯೊಂದು ಬಟ್ಟೆದು ಏನು ವಸ್ತು ಬೇಕು, ಹಸ್ತಪಾದ, ತಿಲಕ, ಕಣ್ಣು, ಕಿವಿ ಓಲೆ, ಮೂಗುತಿ, ಐಬ್ರೋ ಎಲ್ಲ ಪ್ರತಿಯೊಂದೂ ಸಿಗುತ್ತೆ.
ಹಸ್ತ ಪಾದ ತಿಲಕ ಸಿಗುತ್ತೆ.
ಬಟ್ಟೆನೂ ಇದೆ ನಮ್ಮಲ್ಲಿ.
ಬಟ್ಟೆ ಅಂದರೆ ಯಾವ ಥರ?
ತೋರಿಸ್ಲಾ?
ಹ್ಞೂ, ಅದೊಂದು ತೋರಿಸಿ ಆಗಿದ್ರೆ ಅವ್ರನ್ನ ತೆಗೀತಾರೆ. ಇದು ನೋಡಿ, ನೀವು ಲಕ್ಷ್ಮಿಗೆ ಸೀರೆ ಉಡ್ಸೋಕೆ ಬರಲ್ಲಪ್ಪ, ಈಗ ರೆಡಿಮೇಡ್ ಲಕ್ಷ್ಮಿಗಳು ಇದು ತಂದಿರ್ತೀರ ಅಲ್ವಾ, ಅದಕ್ಕೆ ನೀವು ಇದನ್ನು ಜಸ್ಟ್ ಹಿಂಗೆ ಬ್ಯಾಕ್ಗೆ ಟೈ ಮಾಡಿ ಇದು ಸೆರಗು ಕೂಡ ಬಂದಿರುತ್ತೆ, ಅದು ಕೂಡ ಅಷ್ಟೇ ಫುಲ್ ರೆಡಿ ಇರುತ್ತೆ. ಜಸ್ಟ್ ನೀವು ಹಾಕೋದಷ್ಟೇ. ಅಷ್ಟು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಈಗ ಕೆಲವೊಬ್ಬರಿಗೆ ಸೀರೆ ಉಡ್ಸೋಕೆ ಬರಲ್ಲ, ರೆಡಿಮೇಡ್ ಗೊಂಬೆಗಳನ್ನ ತಂದಿರ್ತಾರೆ ಅಲ್ವಾ, ಆ ಥರದವರು ಇವುಗಳನ್ನ ತೊಗೊಬೋದು.
ಕಲರ್ ವೈಸು ಸಿಗುತ್ತೆ.
ಇದರಲ್ಲಿ ಕಲರು ಮತ್ತು ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ ನಿಮಗೆ.
ಹಾಕೋದು
ಹ್ಞೂ,
ಹಾಂ.
ಇದರಲ್ಲಿ ನಿಮಗೆ ಕಲರ್ ವೈಸು ಸೈಜ್ ವೈಸು ಎಲ್ಲ ಸಿಗುತ್ತೆ. ಈ ಥರ ಬೇಡ ಅಂತಂದರೆ ನಿಮಗೆ ಫುಲ್ಲು ಕೂಡ ಬರುತ್ತೆ. ಈಗ ನಿಮ್ಮ ಫೇಸ್ ಇರು ನಿಮ್ಮ ಫೇಸ್ ತಂದು ಕೂಡ ತೊಗೊಂಡೋಗ್ಬೋದು, ಅಳತೆ ನೋಡಿಕೊಂಡು ತೊಗೊಂಡೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ ಹೇಳಿ.
ಅದೇನು ರೇಟ್ ನಾವು ಹೇಳಲ್ಲ, ರೆಡಿ ಮಾಡ್ಕೊಡೋಕೆ ಏನು ರೇಟ್ ಇಲ್ಲ.
ಹ್ಞೂ, ಅದೇ. ಹ್ಞೂ,
ಬರೀ ನಾವು ಕೊಡೋ ವಸ್ತುಗೆ ಮಾತ್ರ ರೇಟ್ ಇರುತ್ತೆ ಅಷ್ಟೇ.
ಓಕೆ.
ಓಕೆ, ಈಗ ನಾವು ಸಿಲ್ವರ್ದು ಮುಖವಾಡ ತಂದ್ರೂ ಅದನ್ನು ಫುಲ್ ಕಸ್ಟಮೈಸ್ ಮಾಡಿ ಕೊಡ್ತೀರಾ?
ಹಾಕ್ಕೊಡೋದಿಲ್ಲ, ಅದಕ್ಕೆಲ್ಲ ಏನು ಚಾರ್ಜ್ ಮಾಡಲ್ಲ. ಹಾಂ, ಮಾಡಿ ಕೊಡ್ತೀವಿ.
ಹ್ಞೂ.
ಇದು ನೋಡಿ ಏನಂತಾರೆ ಇದನ್ನ, ಈ ಸೈಡ್ ಸೈಡ್ ಬರುತ್ತಲ್ಲ ಇದಕ್ಕೆ ಆಂಡಾಳ್ ಕೊಂಡೆ ಅಂತ ಬರುತ್ತೆ ನೋಡಿ, ಅದೇ ಥರದಲ್ಲಿ ಕಿರೀಟನೂ ಕೂಡ ಇದೆ ನಿಮಗೆ.
ಹ್ಞೂ
ನಿಮ್ಗೆ ಇವ್ರ ಹತ್ರ ವರಮಹಾಲಕ್ಷ್ಮಿಲಿ ಪ್ರತಿಯೊಂದು ಐಟಮು ಲಕ್ಷ್ಮಿಗೆ ಬೇಕಾದ ಪ್ರತಿಯೊಂದು ಸಿಗುತ್ತೆ. ತಿಲಕದಿಂದ ಹಿಡಿದು ಕೈ, ಕಾಲು, ಹಸ್ತ, ಪಾದ, ಮತ್ತು ಜ ತಲೆ, ಜಡೆ ಜಡೆ ಬಿಲ್ಲೆ ಇರ್ಬೋದು ಅಥವಾ ಹಾರಗಳಿರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ. ಕೈ ಕಾಲಲ್ಲೂ ಅಷ್ಟೇ ಎಲ್ಲ ಸೈಜಸ್ ಕೂಡ ಅವೈಲಬಲ್ ಇರುತ್ತೆ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಸಿಗುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಎರಡರಿಂದ ಮೂರು ಕಲರ್ ಅವೈಲಬಲ್ ಬರುತ್ತೆ ಕೈ ಕಾಲುಗಳಲ್ಲಿ. ನೆಕ್ಸ್ಟ್ ಇಲ್ಲಿ ಹಂಗೆ ಬಾ.
ಅದೇ ಹೇಳು.
ಇದು ತೋ ತೋಮಲೆ.
ತೋಮಾಲೆ ನೋಡಿ, ತೋಮಾಲೆಗಳು ಇದು ಕೂಡ ಅಷ್ಟೇ ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ಸೈಜ್ ತನಕನೂ ಸಿಗುತ್ತೆ ನಿಮಗೆ. ನಿಮಗೆ ಮೂರರಿಂದ ನಾಲ್ಕು ಕಲರ್ ಅವೈಲಬಲ್ ಇದೆ. ರೆಡ್ಡು, ಗ್ರೀನು, ಬ್ಲೂ, ಒಟ್ಟು ಮೂರರಿಂದ ನಾಲ್ಕು ಕಲರ್ ಅವೈಲಬಲ್ ಇರುತ್ತೆ ನಿಮಗೆ ಇವಾಗ ಬಂದರೆ. ಬೇಗ ಪರ್ಚೇಸ್ ಮಾಡಿ, ಯಾಕಂದರೆ ವರಮಹಾಲಕ್ಷ್ಮಿ ಸೀಸನ್ ಅಲ್ವಾ, ಬೇಗ ಬೇಗ ಸ್ಟಾಕ್ ಬರ್ತಿದೆ. ಬಟ್ ಬೇಗ ಬಂದರೆ ನಿಮಗೆ ಕಲೆಕ್ಷನ್ಸ್ ಜಾಸ್ತಿ ಸಿಗುತ್ತೆ ಅಂತ ಹೇಳ್ತೀನಿ. ನೋಡಿ, ಇನ್ನೇನು ಕೃಷ್ಣ ಜನ್ಮಾಷ್ಟಮಿ ಕೂಡ ನೆಕ್ ಇನ್ನೊಂದು ಟೂ ಮಂತ್ಸಲ್ಲಿ ಬರ್ತಾ ಇದೆ. ನಿಮಗೆ ಏನಾದರೂ ನಿಮ್ಮ ಮಕ್ಕಳಿಗೆ ಕೃಷ್ಣನ ಡ್ರೆಸ್ ಹಾಕ್ಸ್ತೀನಿ ಅಂತಂದರೆ ನೋಡಿ ಎಷ್ಟು ಚೆನ್ನಾಗಿದೆ ಕಿರೀಟ. ನಿಮಗೆ ಇಲ್ಲಪ್ಪ ನಮಗೆ ಬಟ್ಟೆಗಳು ಬೇಕು ಅಂತಂದ್ರೂ ಇವ್ರ ಹತ್ರ ಬಟ್ಟೆಗಳು ಕೂಡ ಸಿಗುತ್ತೆ, ವಿತ್ ರೆಡಿ ಇರುತ್ತೆ ನಿಮಗೆ. ಇದರಲ್ಲೂ ಕೂಡ ಅಷ್ಟೇ ಎರಡರಿಂದ ಮೂರು ಕಲರ್ ಅವೈಲಬಲ್ ಇರುತ್ತೆ ನಿಮಗೆ. ಇಲ್ಲಿ ಹಾಗೆ ಒಂದು ಮಾಡು. ಕೃಷ್ಣನಿಗೆ ಫುಲ್ ಸೆಟ್ ಬರುತ್ತೆ ನಿಮಗೆ. ಬಿಂದಿ, ತೋಳ್ಬಂದಿ, ಕಿರೀಟದಿಂದ ಹಿಡಿದು ಮಣಿ ಸರಗಳಿರ್ಬೋದು, ಪ್ರತಿಯೊಂದು ಫುಲ್ ಸೆಟ್ ಸಿಗುತ್ತೆ ಇವ್ರ ಹತ್ರ ನಿಮಗೆ. ನೋಡಿ, ಇಯರಿಂಗ್ಸಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ.
ಇಯರಿಂಗ್ಸ್.
ಎಷ್ಟು ಕ್ಯೂಟಾಗಿದೆ ಇದು. ಮತ್ತು ಈ ಬಟ್ಟೆಗಳು ಅಷ್ಟೇ ನಿಮಗೆ ಚಿಕ್ಕದಿಂದ ಹಿಡಿದು ದೊಡ್ಡ ಸೈಜ್ ತನಕನೂ ಸಿಗುತ್ತೆ. ಬಟ್ಟೆ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ ಮತ್ತು ಲುಕ್ಕಿಂಗ್ ವೈಸಲ್ಲೂ ಅಷ್ಟೇ ಒಳ್ಳೆ ಶೈನಿಂಗ್ ಕಾಣಿಸ್ತಿದೆ ನಮಗೆ.
ಕಲರ್ಸ್ ವೈಸ್ ಎಲ್ಲ.
ಇದು ಕೃಷ್ಣಂದಿದೆ, ಇವ್ರ ಹತ್ರ ರಾಧೆನಲ್ಲೂ ಕೂಡ ಸಿಗುತ್ತೆ. ಇದರಲ್ಲೂ ಅಷ್ಟೇ ಕಲರ್ ವೈಸ್ ನಿಮಗೆ ತ್ರೀ ಮೂರರಿಂದ ನಾಲ್ಕು ಕಲರ್ ಅವೈಲಬಲ್ ಇರುತ್ತೆ. ನೀವು ನಿಮಗೆ ಕಲರ್ಸ್ ಬೇಕು, ಸೈಜ್ ಬೇಕು ಅಂತಂದರೆ ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ಕಲರ್ಸು, ಸೈಜಸ್ಸು ಎಲ್ಲ ಅವೈಲಬಲ್ ಇರುತ್ತೆ. ನೋಡಿ, ಇದು ಬಂದು ರಾಧೆದು ಸೆಟ್ಟು ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಕ್ಯೂಟ್ ಆಗಿದೆ. ಮಾತ್ರ ಚಿಕ್ಕ ಮಕ್ಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಫುಲ್ ಎಲ್ಲ ಥ್ರೆಡ್ ವರ್ಕ್ ಆಗಿರೋದ್ರಿಂದ ಮಕ್ಳುಗಳಿಗೆ ಆರಾಮಾಗಿ ವೇರ್ ಮಾಡ್ಬೋದು. ಯಾವುದು ಕೂಡ ಮಕ್ಳುಗಳಿಗೆ ಹಿಂಸೆ ಅನ್ಸೋದಿಲ್ಲ. ಬಟ್ಟೆನೂ ಕೂಡ ಅಷ್ಟೇ ಸಾಫ್ಟಾಗಿದೆ ನಿಮಗೆ.
ಕಲರ್ಸ್ ವೈಸ್
ಇದರಲ್ಲೂ ಅಷ್ಟೇ ನಿಮಗೆ ಸೈಜ್ ವೈಸು, ಕಲರ್ ವೈಸು ನಿಮಗೆ ಕಲರ್ ಕಾಂಬಿನೇಷನ್ಸ್ ಕೂಡ ಬೇರೆ ಬೇರೆ ಅವೈಲೇಬಲ್ ಇದೆ. ಅದಕ್ಕೆ ನೀವು ಒಂದ್ಸತಿ ಶಾಪ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಕಲರ್ಸ್ ಅವೈಲೇಬಲ್ ಇರೋದು ಗೊತ್ತಾಯ್ತು. ನೋಡಿ, ನಾನು ಆಲ್ರೆಡಿ ತೋರಿಸ್ದೆ ಅಲ್ವಾ ಕಿರೀಟ, ಈಗ ಲಕ್ಷ್ಮಿ ಮುಖವಾಡಕ್ಕೆ ಹಾಕಿರೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಕೂಡ ಅಷ್ಟೇ ನೀವು ಸಿಲ್ವರ್ನ ತಂದ್ಕೊಟ್ರು ಕೂಡ ಕಸ್ಟಮೈಸ್ ಮಾಡಿಕೊಡ್ತಾರೆ ನಿಮಗೆ ಯಾವ ಥರ ಬೇಕು ಏನು ಬೇಕು ಅಂತ ಹೇಳಿ. ನೀವು ಈ ಥರ ಪೇಂಟಿಂಗು ಅಷ್ಟೇ ಫೇಸ್ ಪೇಂಟಿಂಗ್ ಕೂಡ ಅವೈಲೇಬಲ್ ಇದೆ ಇವ್ರ ಹತ್ರ.
ಹಾಂ ಸರ್, ನಿಮಗೆ ನಿಮ್ಮನೆ ಮುಖವಾಡಕ್ಕೆ ಫೇಸ್ ಪೇಂಟಿಂಗ್ ಬೇಕು ಅಂತ ಹೇಳಿದ್ರೆ ನೀವು ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಮುಂಚೆನೇ ಬಂದು ನಿಮ್ಗೆ ಯಾವ ಥರ ಬೇಕು, ನಿಮ್ಮ ಹತ್ರ ಒಂದು ಪಿಕ್ಚರ್ ಇದೆ ನನಗೆ ಅದೇ ಥರ ಬೇಕು ಅಂದರೆ ಅದೇ ರೀತಿಯೂ ಕಸ್ಟಮೈಸ್ ಮಾಡಿಕೊಡ್ತಾರೆ. ಇಲ್ಲ ನೀವು ಜ ಮುಖವಾಡ ಬೇಕು ಅಂತಂದರೆ ಫೇಸ್ ಪೇಂಟಿಂಗ್ ಬೇಡ, ಬರೀ ಒಡವೆ ಬೇಕು ಅಂತಂದರೆ ಬರೀ ಒಡವೆನೂ ಕೂಡ ಹಾಕ್ಕೊಡ್ತಾರೆ. ಹಾಗೆ ನಿಮಗೆ ನಿಮ್ಮ ಮನೆ ಮಕ್ಕಳಿಗೆ ನಾನು ಆಗಲೇ ತೋರಿಸ್ದಾಗೆ ರಾಧೆ ಸೆಟ್ ಜೊತೆಗೆ ಇಲ್ಲಿ ಈ ಥರದ ಫ್ಲವರಲ್ಲೂ ಕೂಡ ಸಿಗುತ್ತೆ. ಇಲ್ಲ ನಿಮ್ಮ ಮನೇಲಿ ಹಳದಿ ಫಂಕ್ಷನ್ಸ್ ಇದೆ ಅಂತನೂ ಅಂದ್ರೂ ಕೂಡ ಇವುಗಳನ್ನ ಪರ್ಚೇಸ್ ಮಾಡ್ಬೋದು. ಇವ್ರ ಹತ್ರ ರೆಂಟಿಗೂ ಕೂಡ ಅವೈಲೇಬಲ್ ಇರುತ್ತೆ, ಮತ್ತು ನೀವು ಓನಾಗಿ ಪರ್ಚೇಸ್ ಮಾಡ್ತೀನಿ ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಎಷ್ಟು ಕಲರ್ ಬೇಕಿದೆ, ಎಷ್ಟು ಕಲರ್ಸ್ ಇದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಅಷ್ಟು ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಇದರಲ್ಲಂತೂ ನನಗೆ ಹಾರಗಳಂತೂ ಈಗ ನೀವು ದೇವಸ್ಥಾನಗಳಿಗೆ ಏನೋ ಅಂದ್ಕೊಂಡಿರ್ತೀರ, ಅದು ಹಾರ ತಗೊಡ್ತೀವಿ ಅಥವಾ ತ್ರಿಶೂಲ ತಗೊಡ್ತೀವಿ ಅಥವಾ ಕಿರೀಟ ತಗೊಡ್ತೀವಿ ಅಂತ, ಆ ಥರದವರು ಕೂಡ ಹೆಂಗೆ ಈ ಶಾಪ್ನ ವಿಸಿಟ್ ಮಾಡ್ಬೋದು. ಯಾಕಂದರೆ ಎಷ್ಟು ದೊಡ್ಡ ವಿಗ್ರಹಕ್ಕಾಗಲಿ ಅಥವಾ ಎಷ್ಟು ದೊಡ್ಡ ಹಾರಗಳಿರ್ಬೋದು, ಕಿರೀಟಗಳಿರ್ಬೋದು, ತ್ರಿಶೂಲಗಳಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಗಳಿಗೆ ಸಿಗುತ್ತೆ. ಮತ್ತು ಇವ್ರ ಹತ್ರ ನಿಮಗೆ ಮದುವೆಗಳಿಗೆ ರೆಂಟಲ್ ಜ್ಯುವೆಲರ್ಸ್ ಕೂಡ, ಜ್ಯುವೆಲರಿಗಳು ಕೂಡ ಸಿಗುತ್ತೆ ನಿಮಗೆ. ಅದರಲ್ಲಿ ನಿಮಗೆ ಟ್ರೆಡಿಷ್ನಲ್ ಇರ್ಬೋದು ಅಥವಾ ಸ್ಟೋನ್ ವರ್ಕಲ್ಲಿರ್ಬೋದು ಅಥವಾ ರಿಸೆಪ್ಷನ್ ಲುಕ್ಕಿಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಇವ್ರ ಹತ್ರ ಅವೈಲಬಲ್ ಇರುತ್ತೆ. ನಿಮಗೆ ನಾನು ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಇವ್ರ ಹತ್ರ ರೆಂಟಿಗೂ ಕೂಡ ಅವೈಲಬಲ್ ಇದೆ. ಇಲ್ಲಪ್ಪ ನಾವು ಓನಾಗಿ ಪರ್ಚೇಸ್ ಮಾಡ್ತೀವಿ ಅಂದರೆ ಅದಕ್ಕೂ ಕೂಡ ಹೋಲ್ಸೇಲ್ ರೇಟಲ್ಲಿ ಹಾಕ್ಕೊಡ್ತಾರೆ ಇವ್ರ ಹತ್ರ. ನೀವಿಲ್ಲಿ ಒಡವೆಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಮನೆ ಮದುವೆಗಳಿಗಿರ್ಬೋದು, ಗೃಹ ಪ್ರವೇಶಕ್ಕಿರ್ಬೋದು, ನಿಮಗೆ ಯಾವ ರೀತಿ ಬೇಕು ಆ ರೀತಿ ಒಡವೆ ಸೆಟ್ಗಳಿದೆ. ಇಲ್ಲ ನಿಮ್ಮ ಹತ್ರ ಒಂದು ಪಿಕ್ಚರ್ ಇದೆ, ನನಗೆ ಅದೇ ರೀತಿ ಬೇಕು ಅಂತಂದರೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ ಪ್ರತಿಯೊಂದೂ ಕೂಡ. ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ವೆರೈಟೀಸ್ ಇದೆ ಇವ್ರ ಹತ್ರ. ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ, ಇದಕ್ಕಿಂತ ಇನ್ನೂ ತುಂಬ ವೆರೈಟೀಸ್ ಇದೆ ಒಳಗಡೆ. ನಾನು ಒಳಗಡೆ ಗೋಡನಲ್ಲಿ ಹೋಗಿ ನೋಡಿದೆ, ಅದರಲ್ಲಂತೂ ಇದಕ್ಕಿಂತ ತುಂಬ ವೆರೈಟೀಸ್ ಇದೆ ನಾನು ನೋಡಿದ ಹಾಗೇ. ಒಂದು ಸತಿ ನೀವು ಶಾಪ್ಗೆ ವಿಸಿಟ್ ಮಾಡಿ, ಇಲ್ಲಂತೂ ನಿಮಗೆ ಒಂದು ಸತಿ ಒಳಗಡೆ ಹೋದರೆ ನಿಮಗೆ ಪ್ರತಿಯೊಂದು ಐಟಮು ಸಿಗುತ್ತೆ. ಕಾಸ್ಮೆಟಿಕ್ಸ್ ಇರ್ಬೋದು ಅಥವಾ ಬ್ಯಾಂಗಲ್ಸ್ ಬೇಕು ನಿಮ್ಮ ಮದುವೆ ಫಂಕ್ಷನ್ಗಳಿಗೆ ಅಂತಂದರೆ ಬ್ಯಾಂಗಲ್ಸ್ ಇರ್ಬೋದು ಅಥವಾ ರೆಂಟೆಡ್ ಇರ್ಬೋದು, ಮತ್ತು ಒನ್ ಗ್ರಾಮ್ ಗೋಲ್ಡ್ ಇರ್ಬೋದು ಅಥವಾ ಸಿಲ್ವರ್ ಮೇಲೆ ಗೋಲ್ಡ್ ಪಾಲಿಶಿಂಗ್ ಇರ್ಬೋದು ಅಥವಾ ಜರ್ಮನ್ ಸಿಲ್ವರಲ್ಲಿರ್ಬೋದು, ಪ್ರತಿಯೊಂದು ಕೂಡ ಈ ಶಾಪ್ನಲ್ಲಿ ಸಿಗುತ್ತೆ. ನಾನು ನಿಮಗೆ ಈಗ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ ಬ್ಯಾಂಗಲ್ಸು, ಇದೆಲ್ಲ ಗ್ಯಾ ಗೋಲ್ಡ್ ಪಾಲಿಶಿಂಗ್ ಬ್ಯಾಂಗಲ್ಸು. ಇದು ಈಗ ನಾನು ನೆಕ್ಸ್ಟು ತೋರಿಸ್ತಾ ಇರೋದು ಇದು ಒನ್ ಗ್ರಾಮ್ ಗೋಲ್ಡ್ ಕವರಿಂಗು. ಇದು ಅಷ್ಟೇ ನಿಮಗೆ ಈಗ ಹರಳುಗಳು ಈಗ ಬೇಜಾರಾಯ್ತಪ್ಪ, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ನನಗೆ ಈ ಕಲರ್ ಬೇಡ ಬೇರೆ ಕಲರ್ ಬೇಕು ಅಂತಂದ್ರೂ.
Become brass colour, but life time guarantee.
ಹಾಂ
By chance ಏನಾದರೂ ಕಲರ್ ಡಿಮ್ ಆಯ್ತಾ ಮತ್ತೆ ಡಿಪ್ ಮಾಡಿಸ್ಬೋದು.
ಹಾಂ,
Each stone thirty nine rupees each stone ಇದು. ಆಫ್ಟರ್ ಯೂಸ್ ನೀವು ಮತ್ತೆ ನೀವು ಕಲರ್ ಚೇಂಜ್ ಮಾಡ್ಬೇಕಾದ್ರೂ ಮಾಡ್ಬೋದು, ಸ್ಟೋನು ಚೇಂಜ್ ಮಾಡ್ಬೋದು.
ಸ್ಟೋನು ಚೇಂಜ್ ಮಾಡ್ಬೋದು ನಾವು.
ಯಾಕಂದ್ರೆ ಆ ತರ ಇದರಲ್ಲಿ ಫೆಸಿಲಿಟೀಸ್ ಕೊಟ್ಟಿದ್ದಾರೆ.
ಓಕೆ
ಬರೀ ಗ್ರಿಪ್ಪಲ್ಲಿ ಹಾಕಿರೋದು ಸ್ಟೋನ್ ರಿಮೂವ್ ಮಾಡ್ಬೋದು, ಬೇರೆ ಸ್ಟೋನ್ ಹಾಕ್ಬೋದು.
ಸರ್, ಈಗ ನಮ್ಮ ಹತ್ರ ಬೇರೆ ತರ ಇದೆ, ನಮ್ಗೆ ಅದೇ ರೀತಿ ಬೇಕು ಅಂದ್ರೆ ನಿಮ್ಮ ಹತ್ರ ಕಸ್ಟಮೈಸ್ ಮಾಡ್ಕೊಡ್ತೀರಾ?
ನಿಮ್ಮ ಹತ್ರ ಏನಾದ್ರು ಗೋಲ್ಡ್ ಇದ್ರೆ ಬರೀ ಫೋಟೋಸ್ ತಂದ್ಕೊಡಿ, ಸೇಮ್ ಟು ಸೇಮ್ ನಾವು ಮಾಡ್ಕೊಡ್ತೀವಿ ನಿಮಗೆ. ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ಸ್ವಲ್ಪ ಡಿಸೈನ್ ನಲ್ಲಿ ಹೆಚ್ಚು ಕಮ್ಮಿ ಇರ್ತದೆ, ಅದೇ ಡೈ ಇದ್ರೆ ಸೇಮ್ ಟು ಸೇಮ್ ಬರ್ತದೆ. ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಇದು ಪ್ಯೂರ್ ಒನ್ ಗ್ರಾಮ್ ಗೋಲ್ಡ್, ಇದು ಬೇಸಿಕ್. ಇದು ಇದರಲ್ಲಿ ಪೆಂಡೆಂಟ್ ಈಗ ನಾವು ಚಿನ್ನ ತಂದು ಕೊಟ್ಟಿದ್ರು ಕೊಳ್ಳೇಗಾಲ್ ಶೆಟ್ರು ಇವರು ಬಾಲಾಜಿದು.
ಇದು ಲೆಂತ್ ಇದೆ, ಅದು ಬ್ರಾಡ್ ರೌಂಡ್ ಇದೆ.
ಅದೇ ತರ ಬೇಕು ಅಂದ್ರು ಅದೇ ತರ ಮಾಡಿದೀವಿ. ಇದ್ರದ್ದು ವ್ಯಾಲ್ಯೂ ನಿಮಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್. ಏನಕ್ಕೆ ಅಂದ್ರೆ ಫೋರ್ ತೌಸಂಡ್ ರುಪೀಸ್ ಬರೀ ಗೋಲ್ಡೇ ಇದೆ ಅದರಲ್ಲಿ. ಇದು ನೋಡಿ, ನೋಡಕ್ಕೆ ಸಣ್ಣದ್ ಬುಲ್ಲಕ್ ಇದು, ಎಲ್ಲಿ ಮೂಗಕ್ಕೆ ಹಾಕಕ್ಕೆ ನೀವು ಹಾಕಿ ತೋರಿಸಿ ಅವ್ರಿಗೆ ಬುಲ್ಲಕ್ ಇಲ್ಲಿ ಇಲ್ಲಿ ಇಲ್ಲಿ.
ನೋಸ್ ಹಾಂ.
ಓ, ಇದಕ್ಕೆ ಅಷ್ಟೊಂದು ರೇಟಾ?
ಹೌದು, ಫೋರ್ ತೌಸಂಡ್ ರುಪೀಸ್ ಬರೀ ಗೋಲ್ಡೇ ಇದೆ ಆ ತರ.
ಗೋಲ್ಡೇ ಇದೆ.
ಓ.
ನೋಡಿ, ನಾನು ಹಾಗೆ ಹೇಳ್ದಾಗೆ ಇವ್ರ ಹತ್ರ ನೈಂಟಿ ಟೂ ಪಾಯಿಂಟ್ ಸಿಲ್ವರ್ ಮೇಲೆ ಗೋಲ್ಡ್ ಪಾಲಿಶಿಂಗ್ ಒಡವೆಗಳು ಕೂಡ ಸಿಗುತ್ತೆ. ನಿಮ್ಮ ಹತ್ರ ಮೊದಲು ಈ ಥರ ಇತ್ತು, ನನಗೆ ಅದೇ ರೀತಿ ಬೇಕು ಅಂತಂದರೆ ಸೇಮ್ ಟು ಸೇಮ್ ನಿಮಗೆ ಅದೇ ರೀತಿ ಕೂಡ ಮಾಡಿಕೊಡ್ತಾರೆ. ಈಗ ನಾನು ವೇರ್ ಮಾಡಿರೋದು ಯಾರೋ ಒಬ್ಬರು ಗೋಲ್ಡ್ ಸರನ ತಂದು ಅದೇ ರೀತಿ ಬೇಕು, ಅದನ್ನು ಸ್ವಲ್ಪ ಪ್ಲೆಡ್ಜ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಅಂತ ಹೇಳಿ ಮಾಡಿಸ್ಕೊಂಡಿರೋದಂತೆ. ಸೇಮ್ ಟು ಸೇಮ್ ಹಾಗೆ ಬಂದಿದೆ ಇದು. ಎಷ್ಟು ಚೆನ್ನಾಗಿದೆ ಅಂತಂದರೆ ಲುಕ್ ವೈಸ್ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು ಇದು. ಇದರಲ್ಲಿ ಇದರಲ್ಲೂ ಅಷ್ಟೇ ಇವ್ರ ಹತ್ರ ತುಂಬ ವೆರೈಟೀಸ್ ಇದೆ. ನಾನು ಒಂದಷ್ಟು ಸ್ಯಾಂಪಲ್ಸ್ಗಳನ್ನ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ ಇವಾಗ. ನೋಡಿ, ಇವ್ರುಗಳು ಅಷ್ಟೇ ಈಗ ಲಕ್ಷ್ಮಿಗೆ ಕಿರೀಟ ಇರ್ಬೋದು ಅಥವಾ ಕಾಲು ಹಸ್ತಪಾದ ಇರ್ಬೋದು, ಪ್ರತಿಯೊಂದನ್ನು ಕೂಡ ತೊಗೊತಿದ್ದಾರೆ. ಇವರು ನನ್ನ ಸಬ್ಸ್ಕ್ರೈಬರ್ ಕೂಡ ಹೌದು ಅಂತ ಮಾತಾಡ್ಸಿದ್ರು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. Thank you for your support ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನನ್ನು ಗುರುತು ಗುರುತಿಸಿ ನನ್ನ ಮಾತಾಡ್ಸಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ಕೂಡ ಅಷ್ಟೇ ಸಿಲ್ವರ್ ಮೇಲೆ ಗೋಲ್ಡ್ ಪಾಲಿಶಿಂಗು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಕಾಸಿನ ಹಾರ ಇದು. ಈಗ ಇದನ್ನೆಲ್ಲ ಚಿನ್ನದಲ್ಲಿ ಮಾಡಿಸ್ಕೊತೀನಿ ಅಂತಂದರೆ ನಿಮಗೆ ಕಮ್ಮಿ ಅಂದರೂ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಆದರೂ ಬೇಕಾಗುತ್ತೆ. ಇಲ್ಲಿ ನಿಮಗೆ ಎಷ್ಟು ಕಮ್ಮಿಗಾಗುತ್ತೆ ಅಲ್ವಾ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಾನು ಆಗಲೇ ಹೇಳ್ದಾಗೆ ಅದಕ್ಕೆ ನಾನು ಹೇಳ್ತಾ ಇರೋದು, ಇದು ಒಂದು ಶಾಪ್ ಇದ್ದರೆ ನಿಮಗೆ ಆಲ್ ಇನ್ ಒನ್ ಕೂಡ ಸಿಗುತ್ತೆ ಈ ಶಾಪಲ್ಲಿ ನಿಮಗೆ. ನೆಕ್ಸ್ಟು ಅಷ್ಟೇ ನಿಮಗೆ ಎಷ್ಟೊಂದು ಐಟಮ್ಗಳನ್ನ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ, ಹರಳಲ್ಲಿ ಮಾಡಿರೋದು ಎಷ್ಟು ಚೆನ್ನಾಗಿದೆ ಅಂತ. ಸೇಮ್ ಚಿನ್ನದ ತಲೆ ಮೇಲೆ ಹೊಡೆದಂಗಿದೆ. ಮತ್ತು ಇವ್ರ ಹತ್ರ ಈ ಆಕ್ಸಿಡೈಸ್ಡ್ ಜ್ಯುವೆಲರಿ ಇರ್ಬೋದು ಅಥವಾ ಜಡೆಗಳ್ದಿರ್ಬೋದು, ವೆರೈಟೀಸು ತುಂಬ ವೆರೈಟೀಸ್ ಇದೆ. ಇದರಲ್ಲಂತೂ ಈಗಂತೂ ಟ್ರೆಂಡಿಂಗಲ್ಲಿದೆ. ಈಗಿನ ಹುಡುಗಿರ್ಗಳಿಗಂತೂ ಇದಂದರೆ ತುಂಬ ಇಷ್ಟ.
ಮತ್ತು ಲುಕ್ ವೈಸ್ ಅಷ್ಟೇ ಇದು ತುಂಬ ಒಳ್ಳೆ ಲುಕ್ ಕೊಡುತ್ತೆ ನಿಮಗೆ. ವೆಸ್ಟರ್ನ್ ಡ್ರೆಸ್ಗೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಅಥವಾ ಟ್ರೆಡಿಷ್ನಲ್ ವೇರ್ಗೂ ಇದನ್ನು ವೇರ್ ಮಾಡಿದಾಗ ತುಂಬ ಲುಕ್ ವೈಸ್ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಜಡೆಬಿಲ್ಲೆಗಳು. ಜಡೆಬಿಲ್ಲೆಗಳಲ್ಲಿ ಎಷ್ಟು ವೆರೈಟೀಸ್ ಇದೆ. ಈಗಂತೂ ಮದುವೆ ಫಂಕ್ಷನ್ಗಳಿಗೆ ನಿಮಗೆ ಬೇಕು ಅಂತಂದರೆ ಎಷ್ಟು ಯಾವ ಥರ ವೆರೈಟೀಸ್ ಬೇಕು ಆ ಥರ ಇದೆ. ಅದರಲ್ಲಂತೂ ಈಗ ಟ್ರೆಂಡಿಂಗ್ ಅಲ್ವಾ ಇದು. ಈಗಂತೂ ಮೆಸ್ಸಿ ಹೇರ್ ಸ್ಟೈಲ್ಗೆ ಇದನ್ನು ಮಧ್ಯದಲ್ಲಿ ಹಾಕ್ಕೊಂಡ್ರೆ ಸಖತ್ ಲುಕ್ ಕೊಡುತ್ತೆ. ಇದು ನನಗೆ ಈ ಥರ ಇಷ್ಟ ಆಯಿತು, ಚೆನ್ನಾಗಿದೆ ಮಾತ್ರ. ಮತ್ತು ಇಲ್ಲ ನಮಗೆ ಫುಲ್ ಬೇಕು ಮದುವೆ ಹುಡುಗಿರಿಗೆ ಅಂತಂದರೆ ಆ ಥರನೂ ಕೂಡ ಸಿಗುತ್ತೆ. ಮತ್ತು ಇದು ಕೂಡ ಅಷ್ಟೇ, ನಿಮಗೆ ರೆಂಟಿಗೆ ಬೇಕಾದ್ರೂ ಕೂಡ ಸಿಗುತ್ತೆ ನಿಮಗೆ. ನೋಡಿ, ಇದಂತೂ ಮದುವೆ ಹುಡುಗಿಗೆ ಹಾಕ್ಬಿಟ್ರಂತೂ ತುಂಬ ಚೆನ್ನಾಗಿರುತ್ತಪ್ಪ, ಅಷ್ಟು ಚೆನ್ನಾಗಿದೆ ಇದಂತೂ. ನಾನು ಆಗಲೇ ಹೇಳ್ದಾಗೆ ತುಂಬ ವೆರೈಟೀಸ್ ಇದೆ ನಿಮಗೆ. ಮದುವೆಗಳಿಗೆ ಇರ್ಬೋದು ಅಥವಾ ಗೃಹ ಪ್ರವೇಶಕ್ಕಿರ್ಬೋದು, ಅಥವಾ ಒಂದು ಶೂಟಿಂಗ್ ಶೂಟ್ ಮಾಡಿಸ್ತೀವಿ, ಫೋಟೋ ಶೂಟ್ ಮಾಡಿಸ್ತೀವಿ ಅಂತಂದರೆ ಅವ್ರುಗಳ್ಗೆ ಕೂಡ ಇರ್ಬೋದು, ಅವ್ರುಗಳಿಗೆಲ್ಲ ಯೂಸ್ ಆಗುತ್ತೆ ಇದು. ಮತ್ತು ಹಸ್ತ ಪಾದಗಳು ನಿಮಗೆ ನಾನು ಆಗಲೇ ಆಲ್ರೆಡಿ ತೋರಿಸಿದ್ದೀನಿ, ಹಸ್ತ ಪಾದಗಳು ಕೂಡ ಸಿಗುತ್ತೆ ಅಂತ ಹೇಳಿ. ನೆಕ್ಸ್ಟು ನಾನು ನಿಮಗೆ ತೋರ್ಸೋಕೆ ಹೋಗ್ತಾ ಇರೋದು ಜರ್ಮನ್ ಸಿಲ್ವರಲ್ಲಿ ನಿಮಗೆ ಜ್ಯುವೆಲರೀಸು. ಇದು ಮೈಸೂರಲ್ಲಿ ಎಲ್ಲೂ ಕೇಳಿರಲಿಲ್ಲ ಅಲ್ವಾ, ನಾನು ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು, ಅದಕ್ಕೋಸ್ಕರ ನಿಮ್ಗಳ ಜೊತೆನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಜರ್ಮನ್ ಸಿಲ್ವರಲ್ಲಿ ಮಾಡಿರುವಂಥದ್ದು ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಜರ್ಮನ್ ಸಿಲ್ವರ್ ಮೇಲೆ ಸ್ಟೋನ್ ವರ್ಕ್ ಬಂದಿದೆ. ಅಲ್ಲೂ ಇದಂತೂ ಲೆಹೆಂಗಾಗಳಿಗೆ ಹಾಕಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನೊಂದು ಹಾಗೆ ಇಟ್ಟು ನೋಡ್ಕೊತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನನಗಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣಿಸ್ತಾ ಇತ್ತು ಇದರಲ್ಲಂತೂ. ಇದರಲ್ಲಿ ಅವ್ರು ಹೇಳ್ತಿದ್ರು ನಿಯರ್ಲಿ ಏಯ್ಟಿ ಕಲರ್ಸ್ ಅವೈಲಬಲ್ ಇರುತ್ತೆ ಅಂತ. ಈ ಥರ ಕಲರ್ಸ್ ಅವೈಲಬಲ್ ಇರೋದ್ರಿಂದ ಒಂದು ಏನಪ್ಪ ಬೆನಿಫಿಟ್ ಅಂತಂದರೆ, ನಮ್ಮ ಡ್ರೆಸ್ ಯಾವ ಕಲರ್ ಇರುತ್ತೋ ಆ ಡ್ರೆಸ್ಗೆ ಮ್ಯಾಚ್ ಮಾಡಿಕೊಂಡು ನೀವು ತೊಗೊಬೋದು. Eighty to ninety colours available ಇರುತ್ತೆ ಅಂತ ಇದರಲ್ಲಿ. ಇದು ಕೂಡ ಅಷ್ಟೇ, ನಿಮಗೆ ಬೇಕು ಅಂತಂದರೆ ರೆಂಟಿಗೆ ಸಿಗುತ್ತೆ. ನೋನ್ don't worry ಮಾಡ್ಕೊಳ್ಳೋ ಹಾಗಿಲ್ಲ, ಇದನ್ನು ಪರ್ಚೇಸ್ ಮಾಡಲೇಬೇಕಂತೇನಿಲ್ಲ. ಒನ್ ಟೈಮ್ ಜಸ್ಟ್ ರೆಂಟ್ ತೊಗೊಂಡು ಯೂಸ್ ಮಾಡಿಕೊಂಡು ರಿಟರ್ನ್ ಕೊಡ್ಬೋದು ಇದರಲ್ಲಿ.
ಇದರಲ್ಲಿ ಏಯ್ಟಿ ಫೈವ್ ಕಲರ್ಸ್ ಇದೆ.
ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ ಹೇಳಿ,
ಬಡಾದೆ ಬಾಬಾ
ಎಲ್ಲ
ಒಂದೊಂದು ಕೂಡ ತುಂಬ
ಗುಲಾಬಿ.
ಥರ ಐಟಮ್ಸ್ ಇದೆ.
ಚೆನ್ನಾಗಿದೆ ಅಲ್ವಾ. ನೆಕ್ಸ್ಟ್ ಇವ್ರ ಹತ್ರ ಜಡೆ ಬಿಲ್ಲೆಗಳಲ್ಲೂ ಅಷ್ಟೇ, ಲಕ್ಷ್ಮಿಗೆ ತೊಗೊತೀನಿ ಅಂತಂದರೆ ಚಿಕ್ಕದ್ರಿಂದ ಹಿಡಿದು ಸೊ ಇಲ್ಲಪ್ಪ ನಾವು ಸ್ವಲ್ಪ ದೊಡ್ಡದಾಗಿ ಕೂರಿಸ್ತೀವಿ, ಸ್ವಲ್ಪ ಉದ್ದದ್ದು ಜಡೆ ಬಿಲ್ಲೆಗಳು ಬೇಕು ಅಂತಂದರೆ ಉದ್ದದ್ದು ಕೂಡ ಸಿಗುತ್ತೆ. ಇದರಲ್ಲಿ ನಿಮಗೆ ತುಂಬ ವೆರೈಟೀಸ್ ಕೂಡ ಅವೈಲಬಲ್ ಇರುತ್ತೆ. ಎಷ್ಟು ಪೀಸ್ ಇದೆ ನೋಡಿ, ಕಮ್ಮಿ ಅಂತಂದರೂ ಒಂದು ಇನ್ನೂರರಿಂದ ಮುನ್ನೂರು ಕಲೆಕ್ಷನ್ ಸಿಗುತ್ತೆ ನಿಜವಾಗ್ಲೂ ನಾನಿಲ್ಲಿ ನೋಡ್ತಾ ಇರೋ ಪ್ರಕಾರ. ನಿಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಬೋದು.
ನೋಡ್ತಾ ಇದ್ದೀರಾ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಹೇಳಿ. ನಾನೀಗ ನೆಕ್ಸ್ಟ್ ನಿಮಗೆ ಶೋ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ತಿಲಕಗಳು. ಲಕ್ಷ್ಮಿ ಮೊಕ್ವಾಡಕ್ಕೆ ನಾನು ಆಲ್ರೆಡಿ ಆವಾಗಲೇ ತೋರಿಸ್ದೆ ಅಲ್ವಾ ನಿಮಗೆ. ತಿಲಕಗಳಿರ್ಬೋದು ಅಥವಾ ಕಿವಿ ಓಲೆಗಳಿರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ ಇಲ್ಲಿ. ಅದರಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ.
ಮಾಡಮ್ಮ ನೀನು.
ನೋಡಿ ಇಲ್ಲಿ ನಿಮಗೆ ಲಕ್ಷ್ಮಿಗೆ ನನ್ನ ಲಾಸ್ಟ್ ವಿಡಿಯೋದಲ್ಲಿ ನೋಡಿ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ರಿ, ತಿಲಕ ಅಕ್ಕ ಎಲ್ಲಿ ತೊಗೊಂಡ್ರಿ ಅಂತ. ನೋಡಿ ಇದೇನೇ ಅದು ತಿಲಕ, ನಾನು ಇದೇ ಶಾಪಲ್ಲೇ ತೊಗೊಂಡಿರೋದು. ಈ ತಿಲಕದಲ್ಲಿ ನಿಮಗೆ ದೊಡ್ಡದ್ರಿಂದ ಹಿಡಿದು ಚಿಕ್ಕ ಸೈಜ್ ತನಕನೂ ಪ್ರತಿಯೊಂದು ಕೂಡ ಸಿಗುತ್ತೆ ನಿಮಗೆ. ಮತ್ತು ಲಕ್ಷ್ಮಿಗೆ ಮುಖವಾಡಕ್ಕೆ ಅಲಂಕಾರ ಮಾಡ್ತೀನಿ ಅಂತಂದರೆ ಈ ರೀತಿ ನಿಮಗೆ ಸ್ಟೋನಲ್ಲೂ ಕೂಡ ಸಿಗುತ್ತೆ.
ಇದು ಇದು ಮೂರು ಸಾವಿರದ ಆರುನೂರು ಆಯ್ತಲ್ಲ.
ಇದನ್ನು ನೀವೇ ತೊಗೊಂಡೋಗಿ ನಿಮ್ಗೆ ಹೇಗೆ ಬೇಕೋ ಆ ರೀತಿಯೂ ಕೂಡ ಅಲಂಕಾರ ಮಾಡ್ಕೊಬೋದು.
ಇದು ನೋಡಿ, ಇದು ಏನೋ ಫಿಕ್ಸ್ ರೇಟೆ, ನಿಮ್ಗೆ ಇದೆಲ್ಲ ಕಮ್ಮಿ ಮಾಡ್ತೀನಿ, ಏಟ್ ಹಂಡ್ರೆಡ್ ಹಾಕ್ತೀನಿ.
ಇದು ಕೂಡ ಅಷ್ಟೇ
ಅದು ನಿಮಗೆ ಏಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ.
ಇದು ಕೂಡ ಅಷ್ಟೇ. ಈ ರೀತಿ ತಗೊಂಡು ನೀವು ನಿಮಗೆ ಎಲ್ಲಿ ಬೇಕೋ ಅಲ್ಲಿಗೆ ನೀವು ಅಲಂಕಾರನ ಮಾಡ್ಕೊಬೋದು ನಿಮ್ಮ ಇಷ್ಟದ ಹಾಗೆ.
ಒಂದು ಮಾತು ಹೇಳ್ತೀನಿ ನೋಡಿ, ಮನ್ಸು ಮಾಡಿದಿರಾ ಖಂಡಿತ ಮಾಡ್ತೀನಿ. ಬಟ್ ಇನ್ನೂ ಕಮ್ಮಿ ಅಂದ್ರೆ ಈ ಹೌದು ತಾಯಿ, ನಾನು ಮತ್ತೆ ನಾನು ತುಂಬಾ ಅಂದ್ರೆ ತುಂಬಾ ಮನ್ಸು ಮಾಡಿ ಕಮ್ಮಿ
ಮತ್ತು ಇದು ಓಲೆ ಲಕ್ಷ್ಮಿಗೆ.
ಎಲ್ಲದು ಬೇರೆ ಬೇರೆ ವೆರೈಟೀಸು ಇದೆ.
ಮಾಡ್ಬಿಟ್ಟಿದ್ದೀನಿ, ಮತ್ತೆ ಮಾಡಿ ಅಂತ ನಮ್ಮ ಹತ್ರ ರೈಟ್ ಫಿಕ್ಸ್ ಒಂದು ರೂಪಾಯಿ ಲೆಸ್ ಮಾಡೋದಿಲ್ಲ.
ಇದರಲ್ಲಿ ಸೈಜು ಮತ್ತು ಕಲರ್ಸು ವೆರೈಟೀಸು ತುಂಬ ಇದೆ. ನಾನು ಈಗ ಸಿಮ್ ಸ್ಯಾಂಪಲ್ನ ತೋರಿಸ್ತಾ ಇದ್ದೀನಿ.
ಅವರು ನನ್ನ ಮೇಲೆ ತಗೊಂಡಿದ್ರೆ ಗೌರ್ಮೆಂಟ್ ಹೇಳ್ತಾ ಇದೀನಿ ಕೇಳಿ, ಒಂದ್ ರೂಪಾಯಿ ಬಿಟ್ಟಿಲ್ಲ
ನೀವು ಈ ಅಂಗಡಿಗೆ ಬಂದರೆ ನಿಮಗೆ ತುಂಬ ವೆರೈಟೀಸ್ ಇದೆ. ನಿಮಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ.
ಇವ್ರು, ಒಂದ್ ರೂಪಾಯಿ ಇವ್ರು ಪರ್ಚೇಸ್ ಮಾಡಾದ್ಮೇಲೆ ಬಂದು ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ.
ಇದು ಕೂಡ ಅಷ್ಟೇ. ಇಲ್ಲಪ್ಪ ನಾವು ಓಲೆ ಹಾಕ್ತೀವಿ ನಮಗೆ ಅಂತಂದರೆ ಇದು ಕಿವಿಗೆ ಇಲ್ಲಿ ಹಾಕಿ ಇದನ್ನು ನೀವು ಕೆಳಗಡೆ ಓಲೆ ಹಾಕ್ಬೋದು. ಆವಾಗ ಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ.
ತಿಲಕನು ತೋರಿಸು.
ಅಯ್ಯೋ ನಮ್ಗೆ ಬರ್ಲಿಲ್ಲ ಬಿಡಿ, ಅದೇ ಬರೋದಿಲ್ಲ, ಇದು ಬಿಡಿ, ಅದೊಂದೇ ಬರೋದು.
ಇದು ಸೂರ್ಯ
ಓಕೆನಾ? ಒಂದು ತಿನ್ನೋದ
ಸೂರ್ಯ ಚಂದ್ರದ್ದು ಸೈಜ್ ವೈಸ್ ಇದೆ ನೋಡಿ.
ಪ್ಯಾಕ್ ಮಾಡಪ್ಪ,
ಸೂರ್ಯ ಚಂದ್ರ ಬೇರೆ ಥರ ಇದೆ ನೋಡಿ.
ಪ್ಯಾಕ್.
ಸೂರ್ಯ ಚಂದ್ರ ಈ ಮುಖವಾಡಕ್ಕೆ ಆ ಕಡೆ ಈ ಕಡೆ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ.
ನೆಕ್ಸ್ಟ್ ಇಯರ್
ಇದರಲ್ಲೂ ಕೂಡ ಅಷ್ಟೇ ಸೈಜಸ್ಸು ಮತ್ತು ಕಲರ್ಗಳು ಅವೈಲಬಲ್ ಇರುತ್ತೆ.
ನೋಡಿ, ಇದು ನೋಡಿ ಮೇಡಮ್, ನೈಂಟಿ ತೌಸಂಡ್ ರುಪೀಸ್.
ನಿಮ್ಗೆ ಈ ರೀತಿ ಬೇಡಪ್ಪ,
ಹೋಗ್ತಾನೆ ಇದೆ.
ನಿಮ್ಗೆ ಇದರಲ್ಲಿ ಈ ಥರ ಬೇಡ, ಸ್ಟೋನಲ್ಲಿ ಬೇಡ, ಆ್ಯಂಟಿಕಲ್ ಬೇಕು ಅಂತಂದರೆ ಈ ರೀತಿನೂ ಕೂಡ ಸಿಗುತ್ತೆ. ಮುಖವಾಡ ಸ್ವಲ್ಪ ದೊಡ್ಡದಿದೆ ಅಂತಂದರೆ ನೀವು ಈ
ಇಲ್ಲಿ ನೋಡಿ, ಇಲ್ಲಿ
ದೊಡ್ಡ ದೊಡ್ಡ ವಿಗ್ರಹ, ದೇವ್ರದ್ದು ವಿಗ್ರಹಗಳಿಗೆ.
ರೀತಿನೂ ಕೂಡ ತೊಗೊಬೋದು. ದೇವ್ರ ವಿಗ್ರಹಗಳಿಗೆ ಇಲ್ಲ ಅಂತಂದರೆ ಮನೇಲಿ ಭರತನಾಟ್ಯ ಮಾಡ್ತಾರೆ ಮಕ್ಳುಗಳು ಅಂತಂದರೆ ಅವ್ರುಗಳು ಕೂಡ ತೊಗೊಬೋದು.
ನಾನು ಮ್ಯಾಕ್ಸಿಮಮ್ ಬಿಟ್ಬಿಟ್ಟಿದ್ದೀನಿ. ಇಲ್ಲ, ಸೆಕೆಂಡ್ರಿ ಮಾ, ನಾನು ನಿಮಗೆ ಫೋರ್ಸ್ ಮಾಡ್ತಾ ಇಲ್ಲ.
ನೋಡಿ ನಿಮಗೆ ಸೈಜಸ್ಸು ಚಿಕ್ಕದ್ರಿಂದ ಹಿಡಿದು ದೊಡ್ಡ ತನಕ ಪ್ರತಿಯೊಂದು ಸಿಗುತ್ತೆ.
ಇಲ್ಲಿ ನೋಡಿ, ಇಲ್ಲಿ ಎದ್ಬಿಟ್ಟಿದ್ದೀನಿ ಏಳು ಸಾವಿರದ ಏಳು.
ಮತ್ತೆ ಏನ್ ಗೊತ್ತಾ, ದೇವಸ್ಥಾನಗಳಿಗೆ ಏನಾದ್ರೂ ಹಾರಗಳು ಕಿರೀಟ ಏನಾದ್ರು ಕೊಡ್ಬೇಕು ಅಂತ ಇದ್ರೆ ಆ ತರದ್ದು ನಮ್ಮ ಹತ್ರ ಇದೆ ಅಂತಾನೆ ಹೇಳಿ.
ನಿಮಗೆ ಹೊಸ ಸೆಟಪ್ ಇದು ಇಷ್ಟೊಂದು ಇಂದ ನೋಡ್ತಾ ಇಲ್ಲ, ಖಂಡಿತ ತಗೊಂಡು
ನೋಡಿ ತಿಲಕಗಳು ನಿಮಗೆ ಚಿಕ್ಕದಿಂದ ಹಿಡಿದು ಪ್ರತಿಯೊಂದು ದೊಡ್ಡ ನಿಲ್ಲಲ್ಲ ಕಡೆ ಇಲ್ಲ ಬಿದೋಗುತ್ತೆ.
ಇದು ಬೆರಳೆತ್ತಮ್ಮ ಇದು.
ಎಷ್ಟು ಬೇಕು
ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರ ತನಕನೂ ತಿಲಕಗಳು.
ಅದ್ ಅಂಟ್ಸಕ್ ಗಮ್ಮು ಕೂಡ ಇದೆ.
ಬಡಗಲ್ಲಿಲ್ಲ, ತರ್ಸ್ಕೊಡ್ತೀನಿ.
ಇದನ್ನ ನೀವು ಹೇಗೆ ಫಿಕ್ಸ್ ಮಾಡೋದು ಅಂತ ಏನು ತಲೆ ಕೆಡಿಸ್ಕೊಳ್ಳೋಗಿಲ್ಲ.
ನಿಮ್ ಸರಾನು ಕೊಟ್ಟಿದ್ದೀನಿ,
ಇವ್ರ ಹತ್ರನೇ ಒಂದು ಸ್ಟಿಕಾನ್ ಅಂತ ಸಿಗುತ್ತೆ, ಅದನ್ನ ತೊಗೊಂಡ್ರೆ ನೀವು ತುಂಬ ಈಸಿಯಾಗಿ ಇದನ್ನ ಸ್ಟಿಕ್ ಮಾಡ್ಬೋದು.
ಬಡವರಿಗೆಲ್ಲ. ತೊಗೊಳ್ಳಿ ನೋಡಿ ಅಮ್ಮ, ಪ್ಯಾಕಿಂಗ್ ಜೊತೆ ಇದೆ ಹೊಸ ಪೀಸ್.
ಒಂದು ಹಾಕಿ ತೋರಿಸ್ತೀನಿ ನೋಡಿ. ಇದು ನೀವು ಈ ಥರ ಹಾಕೋದ್ರಿಂದ ನಿಮ್ಮ ಮುಖವಾಡಕ್ಕೆ ಯಾವುದೇ ಥರದ ಏನೂ ಆಗೋದಿಲ್ಲ.
ಇಲ್ಲೂ ಬರ್ದಿರೋದು ಏಳು ಸಾವಿರದ
ಜಸ್ಟ್
ಐದು.
ಈ ರೀತಿ ಹಾಕೋದು, ನಿಮಗೆ ಬೀಳೋದು ಇಲ್ಲ ಏನೂ ಇಲ್ಲ.
ಇಲ್ಲ, ಈ ಬೆಲೆಯಿಂದ ಒಂದ್ ರೂಪಾಯಿ ಕಮ್ಮಿನೇ ಇಲ್ವಲ್ಲ, ಚೌಕಾಸಿನೇ ಇಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆಮೇಲೆ ಜಸ್ಟ್ ತುಂಬ ಈಸಿಯಾಗಿ ರಿಮೂವ್ ಆಗಿಬಿಡುತ್ತೆ ನಿಮಗೆ. ಮತ್ತೆ ರೀಯೂಸ್ ಕೂಡ ಮಾಡ್ಬೋದು, ಇದೇನು ವೇಸ್ಟ್ ಕೂಡ ಆಗೋದಿಲ್ಲ.
ಬಾಳೆ
ನೀವು ಮತ್ತೆ ಕೂಡ ಇದನ್ನು ಈ ರೀತಿ ರೀಯೂಸ್ ಮಾಡ್ಬೋದು.
ಕವರ್ ಪ್ಯಾಕ್ ಇದೆ, ಲೋಪ ಬಾಕ್ಸ್.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನ್ನ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ ನಂಗೆ ಇದನ್ನು.
ಬರೀ ನಿಮಗೆ ಸಾವಿರದ ಆರುನೂರು ರೂಪಾಯಿಂದ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಆಗ್ತದೆ.
ನಮಗೆ ಒಡವೆ ಹಾಕ್ಬೇಕಾದ್ರೆ ಏನಪ್ಪ ಒಡವೆ ಹಾಕೋದು ಇಲ್ಲಿಗೆ ಯಾವುದು ಕೂರಲ್ವಲ್ಲ ಅಂತ ಇರುತ್ತೆ.
ಏ ಹೋಗಿಲ್ಲ, ಯಾರು ಮಾಡ್ತಾರೆ ಅಂದ್ರೆ ನೀವು ಮಾಡಬೇಡಿ.
ಅಂಥದಕ್ಕೆ ನೀವು ಈ ರೀತಿ ತೊಗೊಂಡು ಹಾಕಿದ್ರೆ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ.
ಕಾಟನ್ ಇದೆ ಅಂತ ಹೇಳಿದ್ರು
ನೋಡಿ, ಕರೆಕ್ಟಾಗಿ ಎಕ್ಸಾಕ್ಟಾಗಿ ಕೂರುತ್ತೆ. ಇದ್ರ ಕೆಳಗಡೆ ನೀವು ಮನೆಯಲ್ಲಿ ಯಾವ್ದಾದ್ರು ಬೇರೆ ಒಡವೆಗಳನ್ನ ನೀಟಾಗಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಅಲ್ಲ, ಮನೆಯಲ್ಲಿ ಪೂಜೆದು ಅದೆಲ್ಲ ವಾತಾವರಣ ಇದ್ರೆ ಯಾವುದು ತಲೆ ಕೆಲಸ
ಇದು ಕೂಡ ಅಷ್ಟೇ, ಆ ಸ್ಟಿಕಾನ್ನ ಹಾಕಿ ನಾನು ಇದನ್ನು ಪ್ಲೇಸ್ ಮಾಡಿದ್ದೀನಿ. ನೋಡಿ
ಏ ಬೇಡಮ್ಮ.
ಏನ್ ಬೇಕು?
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ
ಸೆಟ್ಸಾ ನೋಡಿ.
ನೆಕ್ಲೆಸ್, ಡಬಲ್ ನೆಕ್ಲೆಸ್ ದವ.
ಅಲ್ವಾ. ಬೀಡ್ಸ್ಗಳು, ಈ ಬೀಡ್ಸ್ನು ಅಷ್ಟೇ ಈ ರೀತಿ ನೀವು ಈ ರೀತಿ ಒಂದ್ರ ಪಕ್ಕ ಒಂದನ್ನು ಇಟ್ಕೊಂಡು ನಿಮಗೆ ನಿಮ್ಗೆ ಹೇಗೆ ಬೇಕೋ ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕ ಹಾಗೆ ಈ ರೀತಿ ನೀವು ಇದನ್ನು ಕಸ್ಟಮೈಸ್
ಇಲ್ಲಿ ನೋಡಿ, ಇಲ್ಲಿ ಇದು ಕಾಟನ್ ಹಾಕಿ ನೀಟಾಗಿ ಪ್ಯಾಕ್ ಮಾಡ್ಬೋದು. ಓಪನ್ ಮಾಡಿದ್ರೆ ನಿಮ್ಗೆ ನೋಡ್ತೀವಿ.
कौन सा देना था?
ಕೂಡ ಮಾಡ್ಕೊಬೋದು.
ನಿಮ್ಗೆ ಹೆಂಗೆ ಇಲ್ಲ, ನಾವು ಹಾಕೋದಿಲ್ಲ.
ಸರ್.
ನಿಮ್ ಹೋದ್ರೆ ಹಾಕ್ಸ್ಕೊಬೇಕು. ಅದು ಇರ್ರೆಗ್ಯುಲರ್ ಪಾಲಿಗಳು ಅಂಗಡಿ ನಾವು ಯಾವುದೇ ಎಕ್ಸ್ಚೇಂಜ್ ಮಾಡ್ತೀವಿ.
ಇದು ಕೂಡ ಅಷ್ಟೇ, ನೀವೇನು ಮಾಡೋ ಹಾಗಿಲ್ಲ, ಜಸ್ಟ್ ನಾನು ಆಗಲೇ ತೋರಿಸ್ದೆ ಅಲ್ವಾ ಸ್ಟಿಕಾನು, ಆ ಸ್ಟಿಕಾನ್ನ ಹಾಕ್ಕೊಂಡು ನೀವು ಮಾಡ್ಕೊಬೋದು.
ಡಬಲ್ ನೆಕ್ಲೆಸ್ ಅಲ್ವಾ, ಟುಕ್ಕೆ ಬೋತಿ
ಇದರಲ್ಲೂ ಅಷ್ಟೇ ಡಿಫ್ರೆಂಟ್ ಆಫ್ ವೆರೈಟೀಸ್ ಸಿಗುತ್ತೆ.
ಅಮ್ಮ ಗಂಟ ನಿಮ್ಮ ಮನ್ಸಲ್ಲಿ ಬೇರೆ ಫೋಟೋಗಳು ಮಾಡಿಸ್ಬೇಕು.
ನೀವು ಈ ಥರ ಎಲ್ಲ ಹಾಕ್ಕೊಂಡು ನಿಮಗೆ ಹೇಗೆ ಅನಿಸುತ್ತೋ ಆ ರೀತಿ ಚೇಂಜ್ ಮಾಡ್ಕೊಬೋದು.
ಯಾರಾದ್ರೂ ಕೇಳ್ತಾರೆ ಕೊಡೋಣ. ಏನ್
ಒಂದು ಸ್ವಲ್ಪ ಹಿಂಗಿಡ್ಕೊಮ್ಮ, ಹಿಂಸೆ ಆಗ್ತಾ ಇದೆ ವಿಡಿಯೋ.
ಇನ್ನ ಕಾಟನ್ ಹೇಗೆ ಅದಗಮ್ಮ
ನೋಡಿ ಈ ರೀತಿ.
ಇವಾಗ ಫರೀದ ಇನ್ನೇ ಯಾವ ಫರೀದಾಗ ಫರೀದ ಮನೆ
ಇದರಲ್ಲೂ ಅಷ್ಟೇ ನಿಮಗೆ ದೊಡ್ಡದು ಬೇಕು ಅಂತಂದರೆ ದೊಡ್ಡದಿದೆ, ಚಿಕ್ಕದು ಬೇಕು ಅಂದರೆ ಚಿಕ್ಕದಿದೆ.
ಮನೆ
ಇಲ್ಲ ನೀವು ಯಾವುದಾದ್ರೂ ಇದು ದೇವಸ್ಥಾನಗಳಿಗೆ ಕೊಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ದೀವಿ ಅಂದರೆ ಇವ್ರ ಹತ್ರ ಅದಕ್ಕೂ ಕೂಡ ಸಿಗುತ್ತೆ ನಿಮಗೆ.
ಓ, ಮೇಲೆ ಹಾಕದಾ? ತೋರ್ಸು.
ಕಾಯಿಗೆ ಇದು ಓಕೆ, ಮೇಲಿಡೋದಲ್ಲ ಕಾಯಿಗಿಡೋದು. ಈಗ ತೆಂಗಿನಕಾಯಿಗೆ ಆವಾಗಲೇ ಚಿಕ್ಕ ತೋರಿಸಿದ್ದೆ ಅಲ್ವಾ, ಇದು ನೋಡಿ ನೀವು ಚಿಕ್ಕ ತೆಂಗಿನಕಾಯಿನ ಇಡ್ತೀನಿ ಮನೇಲಿ ಅಂತಂದರೆ ತೆಂಗಿನಕಾಯಿಗೆ ಈ ರೀತಿ ಕೂರಿಸಿದ್ರೆ ಕೆಳ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದ್ರಲ್ಲಿ ಕೂಡ ಅಷ್ಟೇ ಸೈಜಸ್ ಅವೈಲಬಲ್ ಇದೆ. ಸೈಜಸ್ ತೋರಿಸ್ತಾ ಹೋಗ್ತೀನಿ, ಬನ್ನಿ ಒಂದೊಂದಾಗಿ.
ಹ್ಞೂ, ತೋರ್ಸು. ಸ್ವಲ್ಪ ಕೈನ ಮುಂದೆ ಮಾಡು. ಓಕೆ, ಆ ಥರ ನನ್ಗೆ ಹಿಂಸೆ ಆಗ್ತದೆ.
ನೋಡಿ, ನಾನು ಆಲ್ರೆಡಿ ಈ ಥರ ಕಿರೀಟನ ನಾನು ಆವಾಗಲೇ ತೋರಿಸಿದ್ದೆ ಅಲ್ವಾ. ಈ ಥರ ಕಿರೀಟ ಹಾಕೋಕ್ಕಾಗಲ್ಲ ನಮಗೆ ಅಂತ ಹೇಳೋರು ಬೇಕಿದ್ರೆ ಈ ಥರ ಚಿಕ್ಕ ಕಿರೀಟನೂ ತೊಗೊಬೋದು. ಈ ಥರ ಕಿರೀಟ ಹಾಕಿ ಈ ರೀತಿ ಹಾಕಿ ತಿಲಕ ಹಾಕಿದ್ರೆ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡು, ಅದು ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡು.
ನೋಡಿ
ಆಮೇಲೆ ಇದೊಂದಲ್ಲ, ಬರೀ ಐನೂರು ರೂಪಾಯಿ.
ತೋರ್ಸಿ.
ಅದು ಕೊಡ್ತೀನಿ ಇಲ್ಲ, ನೀವು ಹೋಗಿಲ್ವಲ್ಲ.
ನೋಡಿ ಇದು ಒಂಥರ ಇದೆ ಕಿರೀಟ.
ಕರಿಮಣಿ
ಇದರಲ್ಲಿ ಈ ಥರ ಕೊಟ್ಟಿರೋದ್ರ ರಿಂಗ್ ಕೊಟ್ಟಿರೋದ್ರಿಂದ ನೀವು ಈಸಿಯಾಗಿ ದಾರ ಹಾಕಿ ಕಟ್ಕೊಬೋದು. ಇಲ್ಲ ಅಂತಂದರೆ ನಾನು ಆಲ್ರೆಡಿ ಆಗಲೇ ತೋರಿಸ್ದೆ ಅಲ್ವಾ, ಸ್ಟಿಕ್ ಆನ್ ಹಾಕಿ ಕೂಡ ಈ ರೀತಿ ಸ್ಟಿಕ್ ಆನ್ ಮಾಡ್ಬೋದು. ಅವಾಗ ಚೆನ್ನಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಕಾಲ ಮಂದಿ ಮಾಲ छोटा था नहीं, छोटा टुमका माला बोलो हाथ का ब्रा रेट ಕಾಲ ಮಂದಿ ಅವನ ಒಂದೇ
ಸ್ವಲ್ಪ ಮುಂದೆ ಇಡಿಯಮ್ಮ.
ಇದೆಲ್ಲ ಸಾಕಲ್ಲ, ಇದೆಲ್ಲ ತಗೊಂಡೆ
ಬಿಡಿ ಬರೋದು ಏದೇ ಅಲ್ಲ ಕಾಲ ಮುಂದೆ ಬರಲ್ಲ ಅಂತ ಕಾಲ ಮುಂದೆ ಬರಲ್ಲ ಯಾಕೆ ನಾನು ಏನ್ ಮಾಡ್ಲಿ ಕೋಟೆ?
ಈ ಕಡೆ ಸೈಡ್ ಇಟ್ಬಿಡಿ.
ಏ ಅದೆಲ್ಲ ತಾಳಿ ಮಧ್ಯೆ ಹಾಕಕ್ಕೆ ಅದು ಮಂದಿ ಅವನ ಹಂಗೆ ಇರ್ತಾರೆ.
ಈ ಥರ ಇದೆಯಾ ನಿಮ್ಮ ಹತ್ರ?
ನೋಡಿ, ಮೂಗ್ ಬೆಟ್ಗಳು ಬೇಕು ಅಂತಂದ್ರೂ ಸಿಗುತ್ತೆ. ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರ ತನಕ ಪ್ರತಿಯೊಂದು ಸೈಜಸ್ ಕೂಡ ಅವೈಲಬಲ್ ಇದೆ. ಮತ್ತು ನಿಮಗೆ ಕಲರ್ ಕೂಡ ಅವೈಲಬಲ್ ಇದೆ. ನಿಮಗೆ ಯಾವ ಕಲರ್ ಬೇಕು ಆ ಕಲರಲ್ಲಿ.
ನೋಡಿದ್ರಿ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಅಲಂಕಾರಕ್ಕೆ ಬೇಕಾಗಿರೋ ಪ್ರತಿಯೊಂದು ಐಟಮು ಲಕ್ಷ್ಮಿಗೆ ಮಾತ್ರ ಅಲ್ಲ, ನಿಮಗೂ ಅಥವಾ ನಿಮ್ಮ ಮನೇಲಿ ಯಾವುದೇ ಸಮಾರಂಭಗಳಿರಲಿ, ಫಂಕ್ಷನ್ಸ್ ಇರಲಿ, ಪ್ರತಿಯೊಂದು ಹೆಣ್ಮಕ್ಳಿಗೆ ಏನೇನು ಬೇಕು, ಕಾಸ್ಮೆಟಿಕ್ಸ್ ಇರ್ಬೋದು, ಬ್ಯಾಂಗಲ್ಸ್ ಇರ್ಬೋದು, ಇಲ್ಲಿ ನೀವು ಸ್ಯಾರಿ ತೊಗೊಂಡು ಬಂದರೆ ಸಾಕು, ಅವರೇ ಕಲರ್ ಕಾಂಬಿನೇಷನ್ ಮಾಡಿ ಸ್ಯಾರಿನೂ ಕೂಡ ಸ್ಯಾರಿ ಕಲರ್ಗೆ ಮ್ಯಾಚ್ ಮಾಡಿ ಇಲ್ಲಿ ಬ್ಯಾಂಗಲ್ಸ್ನ ಮಾಡಿಕೊಡ್ತಾರೆ. ಮತ್ತು ಇಲ್ಲಿ ನೋಡಿ, ಇದೆಲ್ಲ ಮುತ್ತೊಂದು ಜುಮ್ಕಿಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಇದೆಲ್ಲ ಪ್ಯೂರ್ ಜೇಡ ಬೀಡ್ಸ್ ಅಂದ್ರಲ್ಲ ಅದು ರೂಬಿ. ಆಮೇಲೆ ಗೋಲ್ಡ್ ಅಲ್ಲಿ no no guarantee polish item ಇದು.
ಅಂದರೆ ಇದು gold, one gram gold? Guarantee ಪಾಲಿಶ್.
ಇದು ಆಂಟಿಕ್ ಪಾಲಿಶ್, ಇದು gold covering polish, A D stone polish ಇದು ನೋಡಿ. ಆಮೇಲೆ ಇವತ್ತೆಲ್ಲ ಜಾಸ್ತಿ ಆಂಟಿಕ್ ಸ್ಟೈಲ್ ಇದೆ ನಡೀತಾ ಇರೋದು.
ಹ್ಮ್
ಆಮೇಲೆ ಇದು ನೋಡಿ, ಪ್ಯೂರ್ ಸೇಮ್ ಗೋಲ್ಡ್ ಹಾಗೆ ಮಾಡಿದ್ದಾರೆ ನೋಡಿ.
ಹ್ಮ್
ಬೀಡ್ಸು, ಆ ಡಿಸೈನು, ಒಳ್ಳೆ ಲಕ್ಷ್ಮಿ ಮುಖವಾಡ.
ಇದು gold covering.
Yes, gold covering. ಇದೆಲ್ಲ ನಿಮಗೆ ಸಿಕ್ಸ್ ಹಂಡ್ರೆಡ್ ಇಂದ two thousand four hundred rupees ಗಂಟ ಆಗುತ್ತೆ.
ಹ್ಮ್
ಇದೇ ತರ ನಿಮಗೆ ಒನ್ ಗ್ರಾಮ್ ಮಾಡ್ತೀವಿ ಅಂದ್ರೆ ಮೋರ್ ದನ್ ಸಿಕ್ಸ್ ತೌಸಂಡ್ ಆಗುತ್ತೆ. ಎಸ್, ಅದು ಬೇಕಾದ್ರೂ ಇದೆ, ಅದು ನೋಡ್ಕೊಳ್ಳಿ. ಆಂಟಿಕ್ ಮುಂಗಡ ಬರುತ್ತೆ
ಮಾಡ್ಕೊಡ್ತಾರೆ ಡಿಸೈನ್ ಅಂತ.
ಇದೆ.
ನೋಡಿ. ಇದೊಂದು ನಮ್ದು ಸ್ಪೆಷಲ್ ಐಟಮ್. ನಿಮಗೆ ಮೈಸೂರಲ್ಲಿ ಎಲ್ಲೂ ಸಿಗೋದಿಲ್ಲ ಇದು. ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದು.
ಏನಿದು?
ಇದು ಫೈವ್ ತೌಸಂಡ್ ಏಯ್ಟ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಮಹಾರಾಷ್ಟ್ರಿಯನ್ ಧಾರವಾಡ ಸ್ಟೈಲ್ ಇದು.
ಓ, ಕಾಸಿನ ಸರ್.
ತೋರಿಸಿ ನಿಮ್ಗಿದೆ.
ಚೆನ್ನಾಗಿದೆ ಇದೊಂಥರ.
दस हजार पाँच सौ दाल. हाँ, ये दाल अब ये दाल दो से दाल होगा होगा नहीं. अब क्या करना तो
ಚೆನ್ನಾಗಿದೆ.
ಏನವ ಬೀಸ್ ಗಡಪ. ಇದು ಯಾವ ಥರ ಅಲ್ಲಿ ಮಾಡಿದಂದ್ರೆ, ಇದು ಪೂರ್ತಿ ಕರ್ನಾಟಕದಲ್ಲಿ ಯಾರು ಮಾಡ್ತಾ ಇಲ್ಲ, ನಾವೇ ಶುರು ಮಾಡಿದ್ದು. ಶುರು ಮಾಡಿ ಒಂದು ಇಪ್ಪತ್ತೈದು ವರ್ಷ ಕೊಡ್ತಾ ಇದೀವಿ. ಎಲ್ಲ ಎಷ್ಟು ಮೈಸೂರು ಡಿಸ್ಟಿಕ್ ದೇವಸ್ಥಾನಗಳು ಇದೆ, ಅಲ್ಲೆಲ್ಲ ಹೋಗಿ ದುಡ್ಡು ಇರ್ತದೆ ಹಳೇದು, ಅದನ್ನ ಪರ್ಚೇಸ್ ಮಾಡ್ತೀವಿ. ಆ ದುಡ್ಡು ಪರ್ಚೇಸ್ ನೋಡಿ, ಇಲ್ಲಿ ಬನ್ನಿ.
ಓ, ಈ ಕಾಯಿನ್ಗಳಲ್ಲಿ ಮಾಡೋದಾ?
ಎಸ್,
ಮಾಮೂಲಿನೇ ನಾವು ಮುಖಕ್ಕೆ ಹಾಕೋದು.
ಇಷ್ಟಿದ್ಯಾ? ಮುಖವಾಡ ಎಲ್ಲಿ ಪಾಪ ನಿಮ್ದು? ಇಲ್ಲಿ ಇಷ್ಟಿದ್ಯಾ?
ಹಾ, ಅಷ್ಟಿದೆ.
ಇದಕ್ಕೆ ನಿಮ್ಗೆ ನೆಕ್ಲೆಸ್ ಬೇಕಾ?
ಇದಕ್ ಬೇಡ, ಇದಕ್ಕೆ ಆಗಿದೆ. ಅದು ಸ್ಯಾರಿ ಉಡಿಸ್ತೀವಲ್ಲ ಕೆಳಗಡೆ ಹಾಕೋಕೆ.
ಕೆರಡ ಹಾರ ಎಲ್ಲ ಇದು.
ತೋರಿಸ್ತೀನಿ, ಇಲ್ಲಿದೆ ನೋಡಿ.
ಸ್ಯಾರಿನೂ ಬೇಕಾದ್ರೆ ನಮ್ಮ ಹತ್ರ ಇದೆ.
ಸಿಂಗಲ್ ವೈಸ್ ಕೊಡ್ತೀನಿ.
ಈಗ ನೋಡಿ, ಇವ್ರಿಗೆ ಮಾಡ್ಕೊಟ್ವಿ. ಮೇಡಮ್, ನಿಮ್ ಫೋಟೋ ತೋರಿಸಿ ಮಾಡ್ಕೊಟ್ಟಲ್ಲ. ಇದು ಹಳೇದು ಇಪ್ಪತ್ತು ದಿವಸ ಇದೆಲ್ಲ, ಅದರಲ್ಲಿ ಮಾಡೋದು.
Famous eight thousand five hundred rupees each.
ಕಡಿಮೆ.
ಇದು ಇದರಲ್ಲೇ ಮಾಡೋದು.
ಓ, ಇದ್ರಲ್ಲೇ ಮಾಡಿರೋದು.
ಎಸ್, ಓಪನ್ ಮಾಡಬೇಕು ತಿರುಗಿ.
ಅದು ಸ್ಕ್ರೂ ಇರುತ್ತಪ್ಪ ಓಪನ್ ಮಾಡೋದು.
ಎಸ್,
ಹಾಕೋ, ತೆಗಿ.
ಇಲ್ಲೇ ಇದೆ ಬಿಲ್ಲು.
ಇದು ಕೂಡ ಅಷ್ಟೇನೆ,
ತೆಗ್ದು ಹಾಕು.
ಇದು ಇಷ್ಟು ಸೆಟ್ ಎರಡ್ ಸಾವಿರದ ಒಂಬೈನೂರು ರೂಪಾಯಿ.
ಈ ಹತ್ತು ಪೈಸೆ ಇಪ್ಪತ್ತು ಪೈಸೆ ರುಪೀಸಲ್ಲಿ ಮಾಡಿರೋದು ಇದು.
ಇದೇ ತರ ನಿಮಗೆ ಕಡಿಮೆ ಬೇಕಾದ್ರೆ ಸಾವಿರದ ಮುನ್ನೂರು, ಸಾವಿರದ ಇನ್ನೂರು ರೂಪಾಯಿಗೂ ಬರುತ್ತೆ.
ಅದ್ರ ಮೇಲೆ ಮಾಡಿ ಒನ್ ಗ್ರಾಮ್ ಗೋಲ್ಡ್ ಪಾಲಿಶಿಂಗ್ ಆಗಿರುತ್ತೆ ಇದು.
ಬೀಡು ಕ್ರಾಸ್ ಎರಡು ಬೇರೆ ಬೇರೆ.
ಫುಲ್ ತಿಕ್ಕಾಗಿದೆ ಮಾತ್ರ. ಏನ್ ಚಿನ್ನಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ.
ಇದು ಒಂದ್ ಗ್ರಾಮ್ ಅಲ್ಲ, ಇದರಲ್ಲಿ ಮಾಡಿ ಗೋಲ್ಡ್ ಕೋಟೆಡ್ ಕೊಟ್ಟಿದ್ದು.
ಹಾ, ಕೋಟೆಡ್ ಅಷ್ಟೇನೆ, ಅದು ಒಂದ್ ಗ್ರಾಮ್ ಅಲ್ಲ, ಅದು ಗೋಲ್ಡ್ ಅಲ್ಲ.
ಅದೇನೆ ಗೋಲ್ಡ್ ಕೋಟೆಡ್.
ಒಂದ್ ಗ್ರಾಮ್ ಮಾಡಿದ್ರೆ ಅಷ್ಟೊಂದು ಒಳ್ಳೆ ಫಿನಿಶಿಂಗ್ ಬರೋದಿಲ್ಲ, ಇದರಲ್ಲಿ ಬರ್ತದೆ.
ದೇವ್ರಿಗೆ ಕಾಲ್ ಚೈನ್ ತಗೊಂತೀವಿ ಅಂದ್ರೆ ಇದ್ರಲ್ಲೂ ಅಷ್ಟೇ ಸೈಜಸ್ ಕೂಡ ಅವೈಲಬಲ್ ಇರುತ್ತೆ. ವಾಹ್, ಚಿನ್ನದ ತರ ಕಾಣಿಸ್ತಿದೆ, ಚಿನ್ನದ ತಲೆ ಮೇಲೆ ಹೊಡೆದಂಗಿದೆ. ಇದ್ರಲ್ಲಿ ನೋಡಿ ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರ ತನಕನೂ ಇದೆ. ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಪ್ಪ ಈ ಚಿನ್ನದಲ್ಲಿ ಬೇಡ, ನಮಗೆ ಬೆಳ್ಳಿ ತರ ಕಾಣಿಸ್ಬೇಕು ಅಂತಂದ್ರೆ ಈ ಈ ತರನೂ ಕೂಡ ಇದೆ.
ಎಸ್, ದೇವ್ರಿಗೆ.
ಅದೆಲ್ಲ ಬೆಳ್ಳಿ.
ನೋಡಿದ್ರಿ ಅಲ್ವಾ ನಾನು ಎಷ್ಟು ವೆರೈಟೀಸ್ಗಳನ್ನ ತೋರಿಸ್ದೆ ಅಂತ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಪರ್ಚೇಸ್ ಮಾಡ್ತೀನಿ ಮೈಸೂರಲ್ಲಿ ಅಂದರೆ ಅವರು ಈ ಅಂಗಡಿಗೆ ಹೋಗಿ, ಈ ಅಂಗಡಿದು ಅಡ್ರೆಸ್ ಬೇಕು ಅಂತ ಹೇಳಿದ್ರೆ ನಿಮಗೆ ಮೈಸೂರು ಚಿಕ್ಕಗಡಿಯಾರದ ಹತ್ರ ಹತ್ರ ನಿಮಗೆ ಗಾಯತ್ರಿ ಕಾಫಿ ಪುಡಿ ಸ್ಟೋರ್ ಗೊತ್ತೇ ಇದೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ನಮ್ಮ ಅಂಗಡಿ ಅಂತ ಹೇಳಿ ಶೂ ಲ್ಯಾಂಡ್ ಪಕ್ಕನೇ ಇದೆ. ಆ ಶಾಪ್ಗೆ ಒಂದು ಸತಿ ವಿಸಿಟ್ ಮಾಡಿ. ಎಲ್ರಿಗೂ ತುಂಬ ಈಸಿಯಾಗಿದೆ ಇದು ಅಡ್ರೆಸ್ಸು. ಅದ್ರದ್ದು ಶಾಪ್ದು ಫ್ರಂಟ್ದು ಕೂಡ ಈಗ ಆ್ಯಡ್ ಮಾಡ್ತೀನಿ ನಿಮಗೆ. ಅಲ್ಲಿ ಹೋಗಿ ನೀವು ವರಮಹಾಲಕ್ಷ್ಮಿಗೆ ಏನೇನು ಬೇಕು ಪ್ರತಿಯೊಂದು ಕೂಡ ಶಾಪ್ ಮಾಡ್ಬೋದು. ಇದೆಲ್ಲ ಒಂದಷ್ಟು ಯೂಸ್ ಆಗುತ್ತೆ ಮೈಸೂರಲ್ಲಿರೋರಿಗೆ ಅಂತ ಹೇಳಿ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.